ಏನೇ ನ್ಯೂಸ್ಗೆ ಸ್ವಾಗತ ನಾನು ಅಮಿನ್ ಶೇಖ್ ಸತ್ಯಕ್ಕೆ ದೂರವಾದದ್ದು ಇವತ್ತು ಏನು ಸಾಹಿತ್ಯ ಸಮ್ಮೇಳನದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಇದು ಇದು ಜಗ ಜಾಗೀರ್ ಆಗಿದೆ ಒಳಗೆ ಮುಸುಕಿನ ಗುಡ್ಡಾಟ ಅಧ್ಯಕ್ಷರು ವಿರುದ್ಧ ಎಲ್ಲ ಕಮಿಟಿ ವಿರುದ್ಧ ನಡೀತಾ ಇದೆ ಅವತ್ತು ಒಟ್ಟಾಗಿ ಸೇರ್ಕೊಂಡು ಎಲ್ಲ ಮಾಡಿ ಇವತ್ತು ಯಾವುದೇ ರೀತಿಯಾದ ಲೆಕ್ಕನೂ ಜೋಶಿ ಅಧ್ಯಕ್ಷರು ಜೋಶಿ ಅವರು ಲೆಕ್ಕನೂ ಕೊಡ್ದೇನೆ ಜಿಲ್ಲಾಡಳಿತಕ್ಕೆ ಕಣ್ಣಿಗೆ ಕೆಸರೆ ಅಂತ ಒಂದು ಕೆಲಸನ ಮಾಡಿಕೊಂಡು ಲೆಕ್ಕ ಕೊಡ್ಬೋದಿತ್ತಲ್ವಾ ನೀವು ಎಲ್ಲಾ ಕಮಿಟಿಗಳು ಮಾಡಿದ್ರಿ ಎಲ್ಲ ಮಾಡಿದ್ವಿ ಇವತ್ತು ಚೈನಾ ಪೆಂಡಲ್ ಹಾಕ್ಸ್ಬಿಟ್ಟು ಒಂದ್ ಅಡಿಗೆ ಅರವತ್ತೆಂಟು ರೂಪಾಯಿ ಅಂದ್ರೆ ಯಾವ ಲೆಕ್ಕದಲ್ಲಿ ನೀವು ಒಂದು ಅಡಿಗೆ ಅರವತ್ತೆಂಟು ರೂಪಾಯಿ ಅಂತ ಲೆಕ್ಕ ಕೊಟ್ಟಿದ್ದೀರಾ ಅದು ಒಂದೇ ಸಮಿತಿ ಅಂತಲ್ಲ ಎಷ್ಟು ಸಮಿತಿ ಇದೆ ಅಷ್ಟು ಸಮಿತಿನಲ್ಲೂ ಭ್ರಷ್ಟಾಚಾರ ಆಗಿದೆ ಅದನ್ನ ಮುಂದೊಂದು ದಿವಸ ಅದು ಬೆಳಕಿಗೆ ಬಂದೇ ಬರುತ್ತೆ ಅದು ಹೋರಾಟ ನಡೀತಾನೆ ಇದೆ ಕೇಸ್ಗಳಾಗಿದ್ದಾವೆ ಒಂದ್ಸಲ್ ಒಂದು ನಮ್ಮ ಮಂಡ್ಯಕ್ಕೆ ಒಂದು ಸಾಹಿತ್ಯ ಸಮ್ಮೇಳನ ತಗೊಂಬಂದವರು ರವಿ ಚಾಮಲಾಪುರವರು ಚಾಮಲಾಪುರವರ ಒಂದು ಹೆಸರೇ ಇರ್ಲಿಲ್ಲ ಅಲ್ಲಿ ಅದು ಒಂದು ಕಾರಣ ಯಾಕೆಂದ್ರೆ ತಗೊಬಂದವರವ್ರು ಚಾಮಲಾಪುರವ್ರು ಚಾಮಲಾಪುರವ್ರನ್ನ ಲೆಕ್ಕಕ್ಕೆ ಇಲ್ಲದಂಗೆ ಅಲ್ಲಿ ಸಮ್ಮೇಳನ ನಡೀತು ಅದು ಸ್ವಲ್ಪ ಬೇಜಾರಾಯಿತು ಆಯ್ತು ನಮ್ಗೆಲ್ಲರಿಗೂ ಏನೇ ಆಗಿರ್ಲಿ ಇವತ್ತು ಸಾಹಿತ್ಯ ಸಮ್ಮೇಳನ ಮಾಡಿ ಲೆಕ್ಕ ಕೊಡದೆ ಆದ್ರೂ ಒಳ ನೀವು ಮೂಲ ತಿಳ್ಕೊಳ್ದೇನೆ ಈ ರೀತಿ ಆರೋಪ ಮಾಡೋದು ಅಂದಾನೆ ಅನ್ನೋರ್ ಮೇಲೆ ಖಂಡನೀಯ ನಾವೆಲ್ಲರೂ ಖಂಡಿಸ್ತೀವಿ ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿವಸದಲ್ಲಿ ಹೋರಾಟವನ್ನ ನಾವು ಮಾಡಬೇಕಾಗುತ್ತೆ ಇರುವುದಿಲ್ಲ ನಮ್ಮ ನಾಯಕರು ಮಾಡಿರುವ ಆರೋಪ ನಿಮ್ಮ ನಾಯಕರು ಒಬ್ಬರ ಮೇಲಲ್ಲ ಎಲ್ಲ ಕಂಟಿಗಳಲ್ಲಿ ಅತ್ಯಂತ ಭ್ರಷ್ಟಾಚಾರವಾಗಿದೆ ಎಂದು ತಿಳಿಸಿರುತ್ತಾರೆ ನೀವು ಭ್ರಷ್ಟಾಚಾರ ಮಾಡದೆ ಸತ್ಯವಾಗಿ ನಡೆದಿದ್ರೆ ನಿಮ್ಮ ನಾಯಕರ ಮೂಲಕ ಮಾಧ್ಯಮ ಮೂಲಕ ಹೇಳಿ ನೀವು ಪತ್ರಿಕಾ ಏನು ಏಕದಲ್ಲಿ ಮಾತಾಡಿರುವುದು ನಿಮಗೆ ಸೋಲ ತರುವುದಿಲ್ಲ ಶ್ರೀಧರ್ ನಿಮ್ಮ ನಾಯಕರು ನಿಮ್ಮ ನಿಮ್ಮನ್ನು ಸಿಟಂಡಿಯನ್ನಾಗಿ ಮುಂದೆ ನಿಲ್ಲಿಸಿ ಮಾತನಾಡಿಸಿದ್ದಾರೆ ನಿಮ್ಮ ನಾಯಕರಿಗೆ ಧೈರ್ಯ ಇದ್ದರೆ ಶಿವಮೊಗ್ಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ ನಮ್ಮ ಜಿಲ್ಲೆಯ ಸಂಘಟನೆಗಳು ಆರೋಪ ಮಾಡಿದ್ದಾರೆ ಉತ್ತರ ಕೊಡಿಸ್ರಿ ನಿಮ್ಮ ಸರ್ಕಾರವು ಪರಿಶಿಷ್ಟರಿಗೆ ರಾಜ್ಯ ಸರ್ಕಾರದಿಂದ ಬರಬೇಕಾಗಿದ್ದ ಮೂವತ್ತಾರು ಸಾವಿರ ಕೋಟಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ರಲ್ಲ ಹಾಗೆ ಹೋಗಿದ್ದು ನಿಮ್ಮ ಕೋರ್ಸ ಜಾತಿ ಗಣತಿ ಬಿಡುಗಡೆ ಮಾಡದೆ ಕಾರಣ ಮಾಡುತ್ತಿದ್ದಾಗ ನೀವು ಯಾವ ಪತ್ರಿಕೆ ಖರ್ಚು ಮಾಡಿದ್ರಿ ದಯಮಾಡಿ ಶ್ರೀಧರ ಅವರು ನೀವು ಬನ್ನಿ ಇಲ್ಲಿ ಪತ್ರಿಕೆ ಹೋಗಿ ಉತ್ತರ ಕೊಡಬೇಕಾಗಿತ್ತು ಸರ್ಕಾರದ ಮೇಲೆ ತಂದು ಬರ್ತಿ ಮಾಡಿಸಿ ಅದು ಬಿಟ್ಟು ಉತ್ತರ ನಮ್ಮ ನಿಮ್ಮ ನಾಯಕರಾದ ಅವರು ಭ್ರಷ್ಟಾಚಾರದಲ್ಲಿ ವಾರಿಯಾಗಿಲ್ಲವಾದರೆ ಮಲೆ ಮಾದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಒಂದು ಪ್ರಮಾಣ ಮಾಡಿಲ್ಲ ನಮ್ಮ ನಾಯಕರಾದ ಕುಮಾರಸ್ವಾಮಿ ಜೆಡಿಎಸ್ ಅಧ್ಯಕ್ಷ ರಾಜ್ಯಾಧ್ಯಕ್ಷರನ್ನಾಗಿ ಪರಿಶಿಷ್ಟ ಜಾತಿ ಬದಕ್ಕೆ ಎರಡು ಬಾರಿ ನಮ್ಮ ನಾಯಕರಾದ ಶ್ರೀ ಕೆ ಅನ್ನದಾನಿ ಅವರನ್ನು ಅವರ ಮೇಲೆ ವಿಶ್ವಾಸ ಇಟ್ಟು ನೇಮಕ ಮಾಡಿದ್ದ ಗೋಷ್ಠಿಯ ಉದ್ದೇಶ ಮೊನ್ನೆ ನಮ್ಮ ನಾಯಕರಾದಂತ ಡಾಕ್ಟರ್ ಕೆ ಅನದಾರ್ ಅವರು ಮಹೂರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭ್ರಷ್ಟಾಚಾರ ಅತ್ಯಂತವಾಗಿ ದೊಡ್ಡದಾಗಿ ಆಗಿದೆ ಅಂತ ಹೇಳಿ ತಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡಿದ್ರು ಆ ಹೇಳಿಕೆ ವಿರುದ್ಧ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಶ್ರೀಧರ್ ಅವರು ಹೇಳಿಕೆಯನ್ನು ನೀಡಿರುತ್ತಾರೆ ಅದಕ್ಕೆ ಖಂಡನೆಯನ್ನು ವ್ಯಕ್ತಪಡಿಸಿಕೆ ಈ ದಿನ ಡಿಸೆಂಬರ್ ತಿಂಗಳಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಜೆಡಿಎಸ್ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರು ನಮ್ಮ ನಾಯಕರು ಹಾಗೂ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುವುದನ್ನು ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷ ಶ್ರೀಧರ್ ಅವರು ಹದಿನೇಳು ಆರು ಇಪ್ಪತ್ತೈದರನ್ನು ಹೆಸರು ಪತ್ರಿಕೆ ನಡೆಸಿ ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿರುತ್ತಾರೆ ಶ್ರೀಧರ್ ಅವರ ನಮ್ಮ ನಾಯಕರು ಮಾಡಿರುವಂತಹ ಆರೋಪಕ್ಕೆ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ಎಂ ನರೇಂದ್ರ ಸ್ವಾಮಿ ಉತ್ತರ ಕೊಡಬೇಕಾದ ವಿನಃ ನೀವೆಲ್ಲ ಮಾನ್ಯ ಶಾಸಕರು ನೇರವಾಗಿ ಮಾಧ್ಯಮದ ಮುಂದೆ ಉತ್ತರ ಅನುಭವ ಇಲ್ಲ ರಾಜಕಾರಣದಲ್ಲಿ ಕಾಂಗ್ರೆಸ್ ಕೊಡಲಿ ಕೂಡ ಅಧ್ಯಕ್ಷರ ಹುದ್ದೆಯಿಂದ ಕಿತ್ತಾಕಿ ಇಲ್ಲ ಎಂದರೆ ಮುಂದೆ ನಿಮ್ಮ ಪಕ್ಷ ನಿಮ್ಮ ಪಕ್ಷಕ್ಕೆ ವಿರುದ್ಧ ಸೋಲ ತರುವುದಿಲ್ಲ ಇಷ್ಟನ್ನು ಹೇಳ್ತಾ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಂಟು ಪಾಯಿಂಟ್ ತೊಂಬತ್ತು ಲಕ್ಷ ಹಣ ಎಂಟು ಕೋಟಿ ತೊಂಬತ್ತು ಲಕ್ಷ ಹಣ ಅಷ್ಟು ಹೇಳಕ್ಕ ಇದ್ದ ಎಲ್ಲ ಪೆಂಡಾಲ ಅದರ ಮೇಲೆ ಇಡೀ ಆರೋಪ ಇರುವುದು ಇಡೀ ರಾಜ್ಯದಲ್ಲಿ ಆರೋಪ ಇದೆ ಸ್ವಾಗತ ಸಮಿತಿಗೂ ಹಣಕಾಸಿನ ವ್ಯವಸ್ಥೆಯಲ್ಲಿ ಸದಸ್ಯರಾಗಿದ್ದೀರಿ ನೀವು ಅಂತ ಹೇಳ್ತೀನಿ ಸ್ವಾಗತ ಸಮಿತಿಗೆ ಸರಿ ಇದನ್ನ ತಿಳ್ಕೊಳ್ಳಿ ಸ್ವಾಗತ ಸಮಿತಿಗೂ ಹಣಕಾಸಿಗೂ ಸಂಬಂಧವಿಲ್ಲ ಇವರನ್ನು ತರದೇನು ತೀರ್ಮಾನ ಮಾಡಿರುವುದಿಲ್ಲ ತಿಳ್ಕೊಳ್ಳಿ ಇವತ್ತು ಹಣ್ಣನ್ ಬಗ್ಗೆ ನೀವು ಪ್ರಶ್ನೆ ಮಾಡ್ತಿರಿ ನಮ್ ನಾಯಕರಾದ ಅಂದಾಣವರು ಅವ್ರ ಕೆಜಿ ನೂರಿಂದ ನೂರೈವತ್ತಿರಲಿ ದ್ರಾಕ್ಷಿ ಎಪ್ಪತ್ತರಿಂದ ಇರಲಿ ಕಿತ್ಕೊಂಡು ನೂರು ಇರಲಿ ಇಷ್ಟೆಲ್ಲ ಸೇರಿದ್ರು ಮಾಧ್ಯಮದ ಮುಂದೆ ಎಲ್ಲ ವಿವರ ಕೊಟ್ಟಿದ್ದಾರೆ ಐನೂರು ರೂಪಾಯಿ ಒಳಗೆ ಬರೋದು ಅಂತ ಅದ್ರಲ್ಲಿ ಎರಡು ಸಾವಿರ ಎರಡುವರೆ ಸಾವಿರ ಹಾಕಿದಾರಲ್ಲ ತಿರ್ಗ ಬಸ್ ಮಾಡ್ತೀರಿ ನೀವು ಹೋಟೆಲ್ ಆಡಿಟ್ ಮಾಡ್ಸಿದ್ರಿ ಅನ್ರಿ ತಗೊಂಡ್ ಕೊಡ್ರಿ ಆಡಿಟಲ್ ಗೊತ್ತಾಯ್ತದೆ ನಿಮ್ದು ಯಾವ ಯಾವ ಬೆಲೆ ಯಾವ ಯಾವ್ದು ಎಷ್ಟು ಅಂತ ನಿಗದಿ ಗೊತ್ತಾಗ್ತದೆ ಸುಮ್ಮನೆ ಇಲ್ಲಿ ಅಬ್ಬರಿಸ್ಬೇಡಿ ಇಲ್ಲಿ ಇನ್ನು ಮುಂದೆ ಯಾರು ತಿಳ್ಕೊಳ್ಳಿ ಎಚ್ಚರಿಕೆಯಿಂದ ಮಾಡಿ ಮಾತನಾಡಿ ಎರಡು ಬಾರಿ ಶಾಸಕರಾಗಿದ್ದಾರೆ ಪಿ ಎಚ್ ಡಿ ಮಾಡಿದ್ದಾರೆ ನಮ್ಮ ನಾಯಕರಿಗೆ ರಾಜೀನಾಮೆ ಕೊಡಿಸಿ ನಿಮ್ಮ ನಾಯಕರಿಗೆ ರಾಜೀನಾಮೆ ಕೊಡಿಸಿ ಚುನಾವಣೆಯನ್ನು ಎದುರಿಸಿ ಜನರೇ ಉತ್ತರ ಕೊಡುತ್ತಾರೆ ನಿಮ್ಮ ನಾಯಕರು ಜಿಲ್ಲೆಯಲ್ಲಿ ದಲಿತರ ಮೇಲೆ ಸಾಕಷ್ಟು ದೌರ್ಜನ್ಯ ಅಲ್ಲೇ ಕೊಲೆ ನಡೆಸಿದ್ದರೂ ಸಹಿತರು ಕೂಡ ಪರಿಶಿಷ್ಟ ಜನಾಂಗವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡು ಪರಿಶಿಷ್ಟ ಜನಾಂಗಕ್ಕೆ ಮೋಸ ಮಾಡುತ್ತಾರೆ ಅವರಿಗೆ ಅಧಿಕಾರು ಮುಂದಿನ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ರೀತಿಯಲ್ಲಿ ಉತ್ತರಿಸಲಿದ್ದಾರೆ ನಮ್ಮ ನಾಯಕರ ಬಗ್ಗೆ ಮಾತನಾಡುವ ಮಾತನಾಡುವಾಗ ನಾಲಿಗೆ ಮೇಲೆ ಹಿಡಿತವರಲ್ಲಿ ಇಲ್ಲದಿದ್ದರೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆ ಸುಮ್ಮನೆ ಕೂಗಾಡುವುದನ್ನು ಬಿಟ್ಟು ನಮ್ಮ ಜನಾಂಗದ ಏಳಿಗೆಗಾಗಿ ದುಡಿಯಿರಿ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಕಳೆದುಕೊಂಡಿರುತ್ತಾರೆ ಮುಂದಿನ ಚುನಾವಣೆ ಯಾವುದೇ ಚುನಾವಣೆಯಲ್ಲಿ ನಮ್ಮ ಜನಾಂಗವು ಕಾಂಗ್ರೆಸ್ ಪಕ್ಷವನ್ನು ತೊಳೆಯುವುದು ಖಚಿತ